ಜಿಲ್ಲೆಯ ಕಿತ್ತೂರಿನ ರಾಣಿ ಚೆನ್ನಮ್ಮ ಮೊಟ್ಟ ಮೊದಲು ಬ್ರಿಟಿಷರ ವಿರುದ್ಧ ಖಡ್ಗವನ್ನ ಎತ್ತಿದರು. ಅಮ್ಮ ವಿಧವೆ, ಪತಿಯನ್ನ ಕಳ್ಕೊಂಡಂತ ವಿಧವೆ, ಅವತ್ತಿನ ಕಾಲದಲ್ಲಿಯ ವಿಧವೆ, ದಾಟಿ ಹೊರಗೆ ಬರಲಾರದಂತ ದಿನಗಳು. ಕಚ್ಚೆ ಹಾಕಿದಳು, ಕುದುರೆ ಏರಿದಳು, ಖಡ್ಗ ಹಿಡಿದಳು, ಹೋರಾಟ ಮಾಡಿದ್ರು. ಧಾರವಾಡದ ಕಲೆಕ್ಟರ್ ಥಾಕ್ರೆಯ ರುಂಡವನ್ನ ಚಂಡಾಡಿದಳು. ಅಮಟೂರ ಬಾಳಪ್ಪ, ಸಂಗೊಳ್ಳಿ ರಾಯಣ್ಣ ಈ ದೇಶದ ಇತಿಹಾಸದ ಪುಟಗಳಲ್ಲಿ ಮರೆಯಲು ಸಾಧ್ಯ ಇಲ್ಲ. ನಮ್ಮಮ್ಮ ಮೊದಲನೇ ಯುದ್ಧ ಗೆದ್ದಳು, ಎರಡನೇ ಯುದ್ಧ ಸೋತಳು. ಯಾಕೆ? ಚೆನ್ನಮ್ಮನ ಕಡೆ ಶಸ್ತ್ರ ಇರ್ಲಿಲ್ವಾ? ಅಸ್ತ್ರ ಇರ್ಲಿಲ್ವಾ? ಸೈನಿಕರು ಹೆದರಿದ್ರ? ಆತಂಕ ಇತ್ತ? ಇಲ್ಲ, ಇಲ್ಲ, ಇಲ್ಲ. ನಮ್ಮ ಸೈನಿಕರು ಬಲಿಢ ಬಲ್ ಬಲಿಷ್ಠನೇ ಇದ್ರು. ಚೆನ್ನಮ್ಮನು ಕುಗ್ಗಿರಲಿಲ್ಲ, ಹಿಗ್ಗಿ ಯುದ್ಧಕ್ಕೆ ಹೋಗಿದ್ದಳು. ಯಾಕ್ರಿ ಸೋತಳು? ಮಲ್ಲಪ್ಪ ಶೆಟ್ಟಿ ಅಂತ ಸ್ವಾರ್ಥಿ ಚೆನ್ನಮ್ಮಳ ತೋಪಿನಲ್ಲಿ ಸಗಣಿಯನ್ನ ಸೇರಿಸಿದ. ಯುದ್ಧ ಭೂಮಿಯಲ್ಲಿ ತೋಪು ಸಿಡಿಲಿಲ್ಲ. ಚೆನ್ನಮ್ಮ ಬಂಧಿತಳಲಾದು ಬೈಲಹೊಂಗಲ ಜೈಲಿನಲ್ಲಿ ಕೊಳಿಬೇಕಾತು. ಇದು ನಮ್ಮ ಸಮಾಜದ ಇತಿಹಾಸ. ಸ್ವಾರ್ಥ, ದೇಶದ ಬಲಿಯನ್ನ ಕೊಟ್ಟು ಸ್ವಾರ್ಥ. ಅಕಸ್ಮಾತ್ ಎರಡನೇ ಸ್ವಾತಂತ್ರ್ಯ ಯುದ್ಧ ಚೆನ್ನಮ್ಮ ಗೆದ್ದಿದ್ದರೆ, ಎರಡನೇ ಸ್ವಾತಂತ್ರ್ಯ ಎರಡನೇ ಯುದ್ಧ ಚೆನ್ನಮ್ಮ ಗೆದ್ದಿದ್ದರೆ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಇತಿಹಾಸವೇ ಬದಲಾಗ್ತಿತ್ತು, ಇತಿಹಾಸವೇ ಬದಲಾಗ್ತಿತ್ತು. ಸಂಗೊಳ್ಳಿ ರಾಯಣ್ಣನ ಹಿಡಿದು ಯಾರು ಕೊಟ್ರು? ನಾವೆಷ್ಟು ಸ್ವಾರ್ಥಿಗಳಾಗಿದ್ವಿ, ದೇಶವನ್ನ ಬಲಿ ಕೊಡ್ಲಿಕ್ಕೆ ತಯಾರಿರುವಷ್ಟು ಸ್ವಾರ್ಥಿಗಳು. ರಾಯಣ್ಣನಿಗೆ ಬ್ರಿಟಿಷರು ಹಿಡಿಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಇಪ್ಪತ್ತ ನಾಲ್ಕು ಗಂಟೆ ಸೊಂಟಕ್ಕೆ ಖಡ್ಗ ಇಟ್ಕೊಂಡು ಹೊರಡುವಂತ ಬಲಿಷ್ಠ ಸೇನಾಪತಿ. ಅವರು ಮಾವ ಹಿಡಿದು ಕೊಟ್ರಿ, ಮಾವ, ತಂಗಿ, ಗಂಡ, ಲಕ್ಕಪ್ಪ ಎಂಥ ಮೋಸ ಮಾಡಿದ್ರು. ದೇಶ ಬಲಿ ಆಯ್ತು, ನನ್ನ ರಾಯಣ್ಣ ನೇಣಿಗೆ ಹೋಗ್ಬೇಕಾತು. ಬ್ರಿಟಿಷರು ಹಿಡಿಲಿಕ್ಕೆ ದಮ್ಮ ಇರ್ಲಿಲ್ಲ, ತಾಕತ್ ಇರ್ಲಿಲ್ಲ.
ನಮ್ಮ ಇತಿಹಾಸ ನಾವೊಮ್ಮೆ ಓದ್ಬೇಕ್ರಿ, ನಮ್ಮ ಇತಿಹಾಸವನ್ನು ನಾವು ನೋಡ್ಕೋಬೇಕ್ರಿ. ಚಂದ್ರಶೇಖರ್ ಆಜಾದ್ ಈ ಮೈದಾನದಲ್ಲಿ ಅಂತ ಹಿಡಿದು ಕೊಟ್ಟವರ ಒಂದು ದೋಸ್ತ್ ವೀರಭದ್ರ, ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮದ ನಾಯಕ ತಾತ್ಯಾ ಟೋಪೆನ್ ಹಿಡಿದು ಕೊಟ್ರೆ ಒಂದು ದೋಸ್ತ್ ಮಾನಸಿಂಹ. ಇತಿಹಾಸದ ಪುಟ ತೆಗೆದು ನೋಡಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅದೇ ಹೇಳುತ್ತೆ, ರಾಷ್ಟ್ರ ಮೊದಲು. ನನಗೆ ನೋವಾದರೆ ನಡೆದೀತು, ನನಗೆ ಹಾನಿಯಾದರೆ ನಡೆದೀತು, ನನಗೆ ಲಾಭ ಆಗದಿದ್ದರೂ ನಡೆದೀತು, ನನಗೆ ನುಕ್ಸಾನ ಆದರೂ ನಡೆದೀತು, ನನ್ನ ತಾಯಿ ಭಾರತ ಮಾತೆಗೆ ಏನೂ ಆಗಬಾರದು, ಯಾರೂ ಕೆಟ್ಟ ಗಣ್ಣಿನಿಂದ ನನ್ನ ದೇಶವನ್ನ ನೋಡಬಾರದು ಅಂತ ಅದ್ಭುತ ಶಕ್ತಿ ತಯಾರು ಮಾಡೋದಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪ್ರಾರಂಭ ಆಯ್ತು. ರಸ್ತೆ ಬಂದ್ ಮಾಡಕ್ಕಲ್ಲ, ಬೆಂಕಿ ಹಚ್ಚಕ್ ಅಲ್ಲ, ಯಾರಿಗೂ ಧಿಕ್ಕಾರ ಅನ್ನಕ್ಕಲ್ಲ, ಭಾರತ್ ಮಾತಾ ಕಿ ಜೈ ಅನ್ಲಿಕ್ಕೆ ಈ ದೇಶದಲ್ಲಿರುವಂತಹ ಸ್ವಾರ್ಥ, ಈ ಸಮಾಜದ ಸಮಾಜದಲ್ಲಿರುವಂತಹ ಅಸಂಘಟನೆಯ ಭಾವ, ಆತ್ಮವಿಸ್ಮೃತಿ, ನಮ್ಮ ಇತಿಹಾಸ, ನಮ್ಮ ಪರಾಕ್ರಮ ನಾವು ಮರ್ತಿದ್ದೀವಿ, ಅದನ್ನು ನೆನಪು ಮಾಡಿಕೊಡ್ಲಿಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವರಲ್ಲಿ ವಿಷ ಬೀಜ ಬಿತ್ತುವ ಕೆಲಸ ಸಂಘದ್ದಲ್ಲ.